Hendatiyobbalu Manadolagiddare. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ಅಂತ ನರಸಿಂಹಸ್ವಾಮಿಗಳು ಬರೆದಿದ್ರು. ಇದು ಮನೆಯೊಳಗಿದ್ದರೆ ಅಲ್ಲ, ಹೆಂಡತಿಯೊಬ್ಬಳು ಮನದೊಳಗಿದ್ದರೆ. ಚೌದವಿ ಕ ಚಾಂದ್ ಹೋ ಅಂದೆ. ತಿಂಗಳಿಗೊಮ್ಮೆ ನನ್ನ ಕಡೆ ನೋಡ್ತೀರಿ, ಬೇರೆ ದಿವಸ ಗಮನ ಇರಲ್ಲ ಅಂತಾಯ್ತು ಎಂದು ಸಿಡುಕಿದಳು. ಚತುರ್ದಶಿಯ ಚಂದ್ರ ತಿಂಗಳಿಗೆ ಒಂದೇ ಸರ್ತಿ ಕಾಣಿಸ್ಕೊಳ್ಳೋದಲ್ವೇ? ಏಕ್ ರಾತ್ ಮೇ ದೋ ದೋ ಚಾಂದ್ ಖಿಲೆ ಅಂದೆ. ಕನ್ನಡಕ ಬದಲಾಯಿಸಿ ಅಂದ್ಲು. ಕೆಂಪು ರೋಜಾ ಮೊಗದವಳೆ, ಕೆಂಡ ಸಂಪಿಗೆ ತುಟಿಯವಳೆ ಅಂದೆ. ಓ, ರೌಜ್ ಪುಡಿ ಲಿಪ್ಸ್ಟಿಕ್ಕು ಜಾಸ್ತಿ ಆಗಿರಬೇಕು, ಇರಿ ಒರೆಸ್ಕೊಂಡು ಬರ್ತೀನಿ ಅಂದಳು. ಮುಂಚೆ ಹೀಗಿರಲಿಲ್ಲ. ಮದುವೆಗೆ ಮುಂಚಿನ ದಿನಗಳಲ್ಲಿ ಉದ್ಯಾನದ ಎರಡು ಮರಗಳ ಸಂಧಿಯಲ್ಲಿ ಕಿವಿಯ ಬಳಿ ಬಾಯೊಡ್ಡಿ ಜೋ ಭೀ ಹೋ ಜೋ ಭೀ ಹೋ ತುಮ್ ಖುದಾ ಕೆ ಕಸಂ ಲಾಜವಾಬ್ ಹೋ ಅಂದರೆ ಅವಳಿಗಿಂತ ಸುಂದರಿ ಯಾರೂ ಇಲ್ಲ ಅಂತ ನಿಜಕ್ಕೂ ನಂಬ್ತಾ ಇದ್ಲು. ಈಗ ಅದೇ ಹಾಡಿಗೆ ಅವಳದು ನಮ್ಮ ಅಪ್ಪನ ಜೋಬಿ ನೋಡಿ ನೀವು ಹಾಗೆ ಹೇಳಿದ್ದು ಅಂತ ಚೆನ್ನಾಗಿ ಅರ್ಥವಾಗಿದೆ ಅಂತ ವಕೀಲರನ್ನು ಬೆಚ್ಚಿಸುವಂತಹ ಲಾ ಜವಾಬ್. ಆಹಾ, ಎಂಥ ದಿನಗಳವು! ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ಸೆಳೆದಾಗ ಸೋತೆ ನಾನಾಗ ಅನ್ನೋದು ನನಗೆ ನಿಜಕ್ಕೂ ಅಪ್ಲೈ ಆಗ್ತಾ ಇತ್ತು. ಶಾಪಿಂಗ್ ಮಾಲ್ನಲ್ಲಿ ಅವಳು ಒಳಗೆ, ನಾನು ಹೊರಗೆ. ಅಲ್ಲಿದ್ದ ಮಾರಮ್ಮ ಮಾರಪ್ಪಗಳೆಲ್ಲ, ಅಂದರೆ ಮಾರಮ್ಮ ಅಂದರೆ ಸೇಲ್ಸ್ ಗರ್ಲು, ಮಾರಪ್ಪ ಅಂದರೆ ಸೇಲ್ಸ್ ಬಾಯ್ಗಳು, ಅವರೆಲ್ಲ ಒಂದುಗೂಡಿ ಕಪಾಟಿನಿಂದ ಸೀರೆಗಳನ್ನು ಸರಸರನೆ ಸೆಳೆ ಸೆಳೆದು ಇವಳ ಮುಂದೆ ಹಾಕುತ್ತಾ, ಪಲ್ಲು ಇದೆಕೋ, ಬಾರ್ಡರ್ ಇದೆಕೋ, ಮ್ಯಾಚಿಂಗಿನ ಬ್ಲೌಸ್ ಪೀಸು ಇದೆಕೋ, ಓ ಗಿರಾಕಿಣಿ ನೀನಿದೆಲ್ಲವ ನೋಡು ಸಂತಸದಿಂದಲೀ ಅನ್ನುತ್ತಾ ಒಂದು ಮಿನಿ ಸ್ಯಾರಿ ಹಿಲ್ ನಿರ್ಮಿಸಿಬಿಡುತ್ತಿದ್ದರು. ಇವಳೋ ಸ್ವಯಂವರದಲ್ಲಿ ಕರ್ಣನನ್ನು ದ್ರೌಪದಿ ನೋಡಿದಷ್ಟೇ ನಿರ್ಲಕ್ಷ್ಯದಿಂದ ಅವುಗಳನ್ನು ನೋಡಿ ಮುನ್ನಡೆದು ಬಿಡುತ್ತಿದ್ದಳು. ನಿಜಕ್ಕೂ ಇವಳ ಸೆಲೆಕ್ಷನ್ ಮುಗಿಯುವಷ್ಟರ ಹೊತ್ತಿಗೆ ಆ ಬಡಪಾಯಿಗಳು ದ್ರೌಪದಿಗೆ ಕೃಷ್ಣ ಕೊಟ್ಟ ಎಲಾಸ್ಟಿಕ್ ಸೀರೆಯನ್ನು ಎಳೆದೆಳೆದು ಸುಸ್ತಾಗಿ ಕುಕ್ಕರಿಸಿದ ದುಶ್ಯಾಸನನ ಮಟ್ಟಕ್ಕೆ ಕುಸಿದಿರುತ್ತಿದ್ದರು. ಆ ದುಶ್ಯಾಸನವನ್ನು ಕಂಡು ಮರುಕ ಹುಟ್ಟಿ ಇವಳು ಆ ಗುಡ್ಡದ ಕೆಳಗಡೆ ಇಣುಕುತ್ತಿರುವ ಸೀರೆಯನ್ನು ಮತ್ತೆ ತೋರಿಸಿ ಎಂದು ಕೇಳುವ ಮೂಲಕ ಇಡೀ ಗುಡ್ಡವನ್ನು ಅಲ್ಲೋಲ ಕಲ್ಲೋಲವಾಗಿಸಿ ಪುನರಪಿ ದೃಶ್ಯಂ ಪುನರಪಿ ಸ್ಪರ್ಶಂ ಪುನರಪಿ ದರ್ಪಣ ಪುರತಃ ಪ್ರತಿಷ್ಠಂ ಆಗುತ್ತಾ ಕಡೆಗೂ ಒಂದಿಷ್ಟು ಸೀರೆಗಳನ್ನು ಖರೀದಿ ಮಾಡಿ ಆ ಮಿನಿ ಗುಡ್ಡವನ್ನು ಅಲ್ಲೇ ಬಿಟ್ಟು ನನ್ನ ಮುಂದೆ ನಿಂತು ನಗುತ್ತಿದ್ದಳು. ಆಗ ತಲೆಯಲ್ಲಿ ಗಿರಿಕಿ ಹೊಡೆಯಲು ಆರಂಭಿಸುತ್ತಿದ್ದ ನೀ ಬಂದು ನಿಂತಾಗ ಹಾಡು ಆ ವಸ್ತ್ರಗಳನ್ನು ಹೊತ್ತು ಮನೆಗೆ ತರುವಷ್ಟರಲ್ಲಿ ಸೋತೇ ನಾನಾಗ ಮಟ್ಟಕ್ಕೆ ತಲುಪಿರುತ್ತಿತ್ತು. ಅದು ಅಂದಿನ ಕಥೆ. ಈಗ ನಾನು ಹಾಡಿ ಹೊಗಳಿದ್ದಕ್ಕೆಲ್ಲ ಮೇಲ್ ಕಾಣಿಸಿದಂತಹ ಪ್ರತಿಕ್ರಿಯೆಗಳೇ. ಮುಂಚೆ ನಾನು ಹೇಳಿದನಲ್ಲ ನಿಮಗೆ, ಅದೇ ಆ ಆ ರೀತಿಯಾದ ಪ್ರತಿಕ್ರಿಯೆಗಳೇ. ಇಂತಿಪ್ಪ ಸಮಯದೊಳ್ ಮೊನ್ನೆ ಅವಳ ತಮ್ಮ ಉರುಫ್ ನನ್ನ ಬಾವಮೈದ ಕಿಟ್ಟಿ ವಕ್ರಿಸಿದ. ಹುಷಾರಾಗಿದ್ದೀರಾ ಬಾವಾ? ನನಗೇನಾಗಿದೆಯೋ? ಮದುವೆಯಾಗಿ ಹತ್ತು ವರ್ಷ ಆದರೂ ಅಕ್ಕನ ಹೊಗಳ್ತಿದ್ದೀರಂತೆ, ತಪ್ಪೇನಿದೆ? ಪರಂಪರೆಗೆ ವಿರುದ್ಧ ಹೋಗ್ತಿದ್ದೀರಲ್ಲ ಅಂತ ಯೋಚನೆ ಆಗ್ತಾ ಇದೆ. ಯಾವ ಪರಂಪರೆಯೋ? ಗಂಡಸರು ಬೇರೆ ಹೆಂಗಸರನ್ನು ಇಷ್ಟಪಡೋದು ನಮ್ಮ ಪರಂಪರೆ ಭಾವ. ಸ್ವಂತ ಹೆಂಡತಿನ ಅವಳೆದುರಿಗಷ್ಟೇ ಅಲ್ಲದೆ ಬೇರೆಯವರೆದುರು ಹೊಗಳಿದ್ದೀರಿ ಅಂತ ಸುದ್ದಿ ಬಂತು. ಇದು ನಮ್ಮಲ್ಲೆಲ್ಲೂ ಕಂಡು ಬಂದಿಲ್ಲ. ನಿನ್ನ ವಾದವನ್ನು ಪುಷ್ಟೀಕರಿಸುವಂಥವನಾಗು. ಪುರಾಣ ಕಾಲದೊಳ್ಳು ಇಂದ್ರನಿಗೆ ಅತಿಲೋಕ ಸುಂದರಿಯಾದ ಶಚಿ ಸತಿಯಾಗಿದ್ದರೂ ಅಪ್ಸರೆಯರ ಮೇಲೆ ಕಣ್ಣು, ಅಹಲ್ಯೆಯ ಮೇಲೆ ಮನಸ್ಸು. ಅದು ಸುರಲೋಕದ್ದಾಯಿತು. ದೇವತೆಗಳು ಏನೇ ಮಾಡಿದರೂ ಅದರ ವಿರುದ್ಧ ಮಾತನಾಡಿದರೆ ದೇವ ತೆಗಳು ಆಗುವುದರಿಂದ ಸರ್ವಂ ಸಮ್ಮತಂ ಎಂದೆ. ರಾವಣನಿಗೆ ಒಂದು ಕಾಲದಲ್ಲಿ ಅಪ್ಸರೆ ಆಗಿದ್ದವಳೇ ಹೆಂಡತಿಯಾದರೂ ಪಾರ್ವತಿ, ವೇದವತಿ, ಸೀತೆಯರ ಮೇಲೆ ಕಣ್ಣು. ರಾಕ್ಷಸರ ವಿಷಯ ಮನುಷ್ಯರಿಗೆ ಅನ್ವಯವಾಗತಕ್ಕದ್ದಲ್ಲ. ಅದೇನಿದ್ದರೂ ಪ್ರಾಣಿಗಳಿಗೆ, ದೊಡ್ಡ ಕುಳಗಳಿಗೆ ಅನ್ವಯ ಆಗಬಹುದು ಅಷ್ಟೇ. ಅಪ್ರತಿಮ ಸುಂದರಿ ದ್ರೌಪದಿಯನ್ನೂ ಗೆದ್ದ ಅರ್ಜುನನಿಗೆ ಸುಭದ್ರೆಯ, ಚಿತ್ರಾಂಗದೆ, ಉಲೂಪಿಯರ ಮೇಲೆ ವ್ಯಾಮೋಹ. ಹೆಂಡತಿಗೇ ಐವರು ಪತಿಯರಿರಬೇಕಾದರೆ ಗಂಡನಿಗೆ ಒನ್ ಬೈ ಫೈವ್ ಹೆಂಡತಿ ಇರುವುದು ಮನಸ್ಸಿಗೆ ಪಿಚ್ಚೆನಿಸಿರಬೇಕು. ಅಲ್ಲದೆ ಏಳು ಗಂಡರ ಗಂಡ ಅನಿಸಿಕೊಂಡವನು ಮೂರ್ನಾಲ್ಕು ಹೆಣ್ಣುಗಳ ಗಂಡನಾದರೂ ಆಗಬೇಕೆಂಬ ಆಸೆ ಇದ್ದಿರಬಹುದು. ಕಲಿಯುಗಕ್ಕೆ ಬರೋಣ ಭಾವ. ಕಾಳಿದಾಸ ಉಪಮೆಗಳನ್ನು ಬಳಸಿ ವರ್ಣಿಸಿದ್ದು ಯಾವುದೋ ಪತಿಯ ಯಾವುದೋ ಸತಿಯನ್ನ, ಅಥವಾ ಯಾವುದೋ ನಲ್ಲನನ್ನ, ಅಥವಾ ಯಾವುದೋ ನಲ್ಲೆಯನ್ನ. ಸ್ವಂತ ಹೆಂಡತಿಯ ಸುದ್ದಿ ಎಲ್ಲಾದರೂ ಬಂದಿದೆಯಾ?
ರಾಜನ ಆಸ್ಥಾನದಲ್ಲಿ ಆಸ್ಥಾನದಲ್ಲಿ ಇದ್ದನೋ, ಈಗಿನ ವರ್ಕ್ ಫ್ರಮ್ ಹೋಮ್ನವರ ತರಹವೇ ಮನೆಯವಳನ್ನು ನೋಡಲು ಮಾತನಾಡಲು ಬಿಡುವಿತ್ತೋ ಇಲ್ಲವೋ? ಆದ್ದರಿಂದ ಸ್ಕ್ರೀನ್ ಮೇಲೆ, I mean ದರ್ಬಾರಲ್ಲೋ ಬೀದಿಲೋ ಕಂಡವರನ್ನು ವರ್ಣಿಸಿರಬಹುದು. ಅದೂ ಬಿಡಿ ಬಾವ, ಕವಿ ಡುಂಡಿರಾಜರೇ ನಿಮ್ಮ ಕವನಕ್ಕೆ ಸ್ಫೂರ್ತಿ ಯಾರು, ನಿಮ್ಮ ಮಡದಿಯೇ ಎಂದು ಕೇಳಿದಾಗ ಹೌದು, ನಿಮ್ಮ ಮಡದಿಯೇ ಎಂದಿದ್ದಾರೆ. ಸ್ವಂತ ಹೆಂಡತಿಯನ್ನು ಹೊಗಳುವುದು ಛೇ, ಅದರಲ್ಲೂ ಅಕ್ಕನನ್ನು ನೀವು ಚೌದವೀಕ ಚಾಂದ್ ಅಂದರಂತೆ. ಏನು ತಪ್ಪು? ಫಿಲಂ ನೋಡಿದರೆ ಹಾಗೆ ಹೇಳ್ತಿರಲಿಲ್ಲ. ಅದನ್ನು ಗಂಡನ ಫ್ರೆಂಡು ಹೆಂಡತಿಗೆ ಹೇಳಿರೋದು. ಸ್ವಂತ ಗಂಡ ಸ್ವಂತ ಹೆಂಡತಿಗೆ ಹೇಳೋ ಹಾಡಲ್ಲ ಅದು. ಕಿಟ್ಟನನ್ನು ಹೆಂಡತಿಗೆ ಕೇಳಿಸದಷ್ಟು ದೂರ ಕರೆದುಕೊಂಡು ಹೋಗಿ, ನನಗೆ ಏನೇನೂ ಆಗಿಲ್ಲವೋ, ಇಂದಿನ ದಿನಾಂಕವೇ ನಾನು ಹಾಗೆ ಹಾಡಲು ಕಾರಣ ಅಂದೆ. ಏನು ಇವತ್ತಿನ ಸ್ಪೆಷಲ್? ಇಂದು ವಿಶ್ವ ಹೆಂಡತಿಯರನ್ನು ಶ್ಲಾಘಿಸುವ ದಿನ, ವೈಫ್ ಅಪ್ರಿಸಿಯೇಷನ್ ಡೇ. ನಾಳೆಯಿಂದ ಪ್ರೊಫೆಸರ್ ಆರಾಮಿತ್ರರ ಕಾವ್ಯದ ದಾರಿ. ಏನದು? ಸುಂದರಿ ಸುಮಧುರೆ ಶಿಕ್ಷಿತೆ ಸಂಪನ್ನೆ ಎಂದರೆ ಅವಳೇ ಪರಪತ್ನಿ.